ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಾಟಿಕೋಳಿ ಫಾರ್ಮಿಂಗ್ ವಿಸಿಟಿಂಗ್ ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ. ನೋಡಿ, ಇವಾಗ ಕರೆಂಟ್ ಒಂದು ಸಿಕ್ಸ್ಟಿ ಆರ್ ಸೆವೆಂಟಿ ಕೋಳಿ ಇದೆ ಅಂತ ಇಲ್ಲಿ. ಸೊ ಇನ್ನೆಲ್ಲ ಚಿಕ್ಕದಿದೆ, ಅದು ಫಾರ್ಮ್ ಒಳಗಡೆ ಇದೆ, ಶೆಡ್ ಒಳಗೆ. ಇದಕ್ಕೆ ಊಟ ಆಹಾರ ಎಲ್ಲ ಈ ಜೀನಿ ಬರುತ್ತಲ್ಲ, ಲೈಕ್ ಹಳೇದು ಹಪ್ಪಳೇದು ಆ ಥರ ಎಲ್ಲ ಹಾಕ್ತಾರೆ, ಅದೇನಾಗಲ್ಲ ನಾಟಿ ಕೋಳಿಗೆ. ಆ್ಯಂಡ್ then ರಾಗಿ ನುಚ್ಚು, ಅದೇ ಅದು ವೇಸ್ಟೇಜ್ ಬರುತ್ತಲ್ಲ ಅದು ಹಾಕ್ತಾರೆ, ಜೋಳ ಹಾಕ್ತಾರೆ, ಎಲ್ಲನೂ ಹಾಕ್ತಾರೆ ಇದಕ್ಕೆ. ಸೊ ಇಲ್ಲಿ ಬಂದು ನಾನು ಹೆಂಗೆ ಕೋಳಿ ಏನೇನು ಎಷ್ಟೆಷ್ಟು ಊಟ ಹಾಕ್ತಾರೆ ಅಂತ ಗೊತ್ತಾಯಿತು. ಆ್ಯಂಡ್ then ಅಜೋಲಾನು ಹಾಕ್ತಾರೆ ಅಂತ ಗೊತ್ತಾಯ್ತು ನನಗೆ. ಇಲ್ಲಿ ಅಜೋಲಾನು ಬೆಳೀತಿದ್ರು ಇವರು.
ಹಾಂ ಹಾಂ
ಇದಿಷ್ಟು.
ರಾಗಿ ಅಂಗನವಾಡಿ ಕೊಡ್ತಾರಲ್ಲ ಪೌಡ್ರು,
ಬನ್ನಿ ನೆಕ್ಸ್ಟ್ ನೋಡೋಣ.
ಹಾಂ ಹೌ ಹ್ಞೂ ಹ್ಞೂ
ಅದು ಎಕ್ಸ್ಪೈರ್ ಆಗಿರ್ತಾವಲ್ಲ ಅದು. ಆಮೇಲೆ ಈ ಮುಸ್ಕಿನ ಜೋಳ ತಂದಿದ್ದೆ ಒಂದು ಐದು ಒಂದು ಐದು ಕ್ವಿಂಟಲ್.
ಹ್ಞೂ ಬಾ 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 ಬಾ. ಇದು ಮಾಡಿಸಿರೋದು
ಏನು ಒಳಗಡೆನೇ ಇದಾವ ಇವು, ಈಚೆಗೆ ಬರಲ್ವಾ?
ಇವು ಈಚೆ ಬಿಟ್ಟಿಲ್ಲ ಇವನು. ಇವಾಗ ತಂದು ಬಿಟ್ರವಲ್ವ ಮರಿ.
ಇವತ್ತು ತಂದಿರೋದ ಮಾಡಿಸಿರೋದ ಅದು?
ಅಲ್ಲಿ ಮನೆ ಮರಿ ಮಾಡ್ರೆ ಅಂದ್ಕೊಳ್ಳಿಲ್ಲ.
ಮನೇಲಿ ಮರಿ ಮಾಡಿಸಿ ಎಷ್ಟು ಬೆಳೆಸಿರೋದು
ಮನೇಲೇ ಬೆಳ್ಸೋದ ಅದನ್ನ?
ಹಾಂ,
ಅಲ್ಲಿ ಆಚರಿ ಮಾಡ್ಯಾರೆ.
ಇದು ಎಷ್ಟು ತಿಂಗಳು ಮರಿ?
ಇವಾಗ ಒಂದೂವರೆ ತಿಂಗಳು.
ಯಾ ಎಷ್ಟು ತಿಂಗಳಾದ್ಮೇಲೆ ಈಚೆಗೆ ಬಿಡ್ತೀರಾ?
ಇನ್ನೇನೊಂದು
ಈ ನಾಳೆ ಇವಾಗಲೇ ಬಿಡ್ಬೋದು, ಅಲ್ಲಿ ಬಿಟ್ಟು ಮೂರು ದಿವಸ ಆಯ್ತು ಇಲ್ಲಿಗೆ.
ಹಾಂ,
ರೂಢಿ ಆಗ್ಬೇಕು ಅಂತ.
ಚೂರು ರೂಢಿ ಆಗಲಿ ಅಂತ
ಮನೆಯಲ್ಲಿ ಮರಿ ಮಾಡಿಸಿ ಸ್ವಲ್ಪ ದೊಡ್ಡವಾಗಿ ಎಷ್ಟು ಎಷ್ಟು ದಿನ ಬಿಡ್ತೀರಾ ಅಲ್ಲಿ ದೊಡ್ಡವಾಗಕ್ಕೆ?
ದೊಡ್ಡವಾದ್ಮೇಲೆ ತಂದು ಬಿಟ್ಟಿರೋದು. ಮನೆಯಲ್ಲ ಮನೇಲಿ ಒಂದು ಒಂದು ಒಂದೂವರೆ ತಿಂಗಳು ಇರ್ತವೆ.
ಹ್ಞೂ, ಒಂದು ತಿಂಗಳು.
ಹ್ಞೂ
ಹ್ಞೂ, ಇಲ್ಲಿ ಬಂದು
ಹಾಂ ಇಲ್ಲಿ ನಾವು ಕೋಳಿ ಕಾ ಕೋಳಿ ಕಾಯಿ ಕುಂಡ್ರಸ್ ಮರಿ ಮಾಡಲ್ಲ ನಾವು, ಮಿಷಿನು.
ಇಲ್ಲಿ ಒಂದು ಐದು ತಿಂಗಳು ಮತ್ತೆ ಮೆಷಿನಾ?
ಆಚರಿ
ಹ್ಞೂ
ಅದು ಎಷ್ಟು ಕೆ ಜಿ ಅವ ಅಂದರೆ ಒಂದು ಇನ್ನೂರು ಗ್ರಾಮ್ ಅವ?
ಜಾಸ್ತಿ ಒಂದು ಮುನ್ನೂರು ಮುನ್ನೂರೈವತ್ತು ಮುನ್ನೂರು ನಾನ್ನೂರು ಗ್ರಾಮ್ ಇದಾವೆ ದೊಡ್ಡವು.
ಅರ್ಧ.
ಇವೆಲ್ಲ ಒಂದು ನೂರು ಗ್ರಾಮ್ ಇದಾವೆ.
ಹಾಂ,
ಏನ
ಮೊದಲಿಂದ ಮಾಡಿದ್ದೆ
ಬರೀ ಆಟೆ ಅಲ್ವಾ?
ಎಲ್ಲೂ ಒಂದ್ಸರಿ ತಂದಿರೋದು ಕೋಳಿ ಬಿಟ್ರೆ
ಯಾಟ ಒಂದು ಎರಡು ಮಿಕ್ಸ್ ಅವೆಲ್ಲ ಹುಂಜುಗಳು ಇದ್ದವು ಅವೆಲ್ಲ.
ಹಾಂ ಹಾಂ
ಒಂದೂವರೆ ತಿಂಗಳವ,
ಇವ ಹ್ಞೂ ಎರಡು ತಿಂಗಳ ಹ್ಞೂ ಎರಡು ಬ್ಯಾಚ್ ಅದಾವ
ಎರಡು ತಿಂಗಳಾಯ್ತಾ?
ಒಂದು ತಿಂಗಳಿಗೆ ಬಿಡ್ಬೋದು.
ಹಾಂ,
ಹಾಂ, ಅದೇ ಇರ್ಲಿ ಬಿಡು, ಚಿಕ್ಕದ್ರಲ್ಲಿ ದೊಡ್ಡವ
ಇಲ್ಲ, ಅವು ಖಾಲಿ ಮಾಡೋಣ ಶೆಡ್ ಆಗಿರವ ಅಂತ.
ಹಾಂ ಹಾಂ ಮಾರೋದು ಅಂತಲ್ಲ.
ಅವಿನ್ನೊಂದು ಇಪ್ಪತ್ತದ ಅಷ್ಟೇ.
ಹಾಂ
ಖಾಲಿ ಮಾಡಿ ಒಂದ್ ಸರಿ ಗೇಟ್ ಬೀಜ ಚೆಲ್ಬೇಕು ಅಂತ, ಉಸಿರು ನೋಡ್ಬೇಕು ಅಂತ ನನಗೆ.
ಸರಿ ಸರಿ.
ಆಮೇಲೆ ಬಿಡ ನೀವು ಆಚೆಗೆ.
ಏನ?
ಹುಲ್ಲು ಹುಲ್ಲು
ಹುಲ್ಲು ಹಸಿರು ರಾಗಿ ಜೋಳ ಅಂಥವಿಂಥವು ಚೆಲ್ಲಿ ಬೇಸಾಯ ಹೊಡೆಸೋಣ ಅಂತ.
ಹಾಂ,
ಹುಟ್ಟುತ್ತೆ.
ಬೆಳ್ಕಂತವೆ.
ಹ್ಮ್
ಇದು ಎಲ್ಲ ಎಲ್ಲ ಕಡೆನೂ ಹಾಕಿದ್ರೆ ಮೀನಿನ ಬಲೆ?
ಇದನ್ನ ಚೂರು ಹಾಕ್ಬೇಕು ಐತೆ, ಹಾಕಕ್ಕೆ ಆಯಿಲ್ ನೋಡು. ನಾವು ಇನ್ನು ಮುಗಿಯೋದ ಕತೆ ಕಣ, ಏನೂ ಸರಿಯಾಗಿ ಮಾಡಿಲ್ಲ.
ಹಾಂ ಹಾಂ ಈ ಫಾರ್ಮಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಅದು ಹೆಂಗೆ ಅಂದರೆ, ನೀವು ಅದ್ರ ಹತ್ರಕ್ಕೆ ಹೋದರೆ ಬಂದೇನಪ್ಪ ಬಾ ಬಾ ಅಂತೆಲ್ಲ ಕರೆಯುತ್ತೆ.
ಇದು ಎಷ್ಟೈತೆ ಇದು ಸೈಜ್?
ಸೊ ನೀವು ವೀಡಿಯೋಲೆಲ್ಲ ಕೇಳಿಸ್ಕೋಬೋದು, ಅದು ನನ್ನ ವೀಡಿಯೋಲ್ಲೇ ರೆಕಾರ್ಡ್ ಆಗಿದೆ ವಾಯ್ಸು.
ಹಾಂ.
ಸೊ ಆ ಥರ ಮೊಬೈಲಲ್ಲೂ ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದು, ನೋಡ್ಬೋದು ಮೊಬೈಲಿಂದನೂ. ಬಟ್ ಅದಕ್ಕೊಂದು ಸಿಮ್ ಹಾಕ್ಬೇಕಾಗುತ್ತೆ ಅದು. ಆಮೇಲೆ ಸೋಲಾರಿಂದ ಚಾರ್ಜ್ ಆಗುತ್ತೆ ಅದು ಸಿ ಸಿ ಕ್ಯಾಮ್ರಾ. ಆಮೇಲೆ ಅದರೊಳಗಡೆ ಬ್ಯಾಟ್ರಿನೂ ಇರುತ್ತೆ ಇನ್ಬಿಲ್ಟು. ಸೊ ಇದು ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಈ ಮೆಶ್ ಎಲ್ಲ ಹೆಂಗೆ ಎಷ್ಟು ಸ್ಕ್ವೇರ್ ಫೀಟಿಗೆ ಸಿಗುತ್ತೆ ಅಂತ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಸೊ ಇವತ್ತಿನ ವೀಡಿಯೋ ಅಷ್ಟೇ, ಬಾಯ್ ಬಾಯ್.